ಕಾಪಾಡಿ, ಅಯ್ಯೋ ಕಾಪಾಡಿ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ. ಹುಡುಗ ತರ ಬಂದು ನನ್ನ ಮೇಲೆ ಎರಗೋಕೆ ಬರ್ತಾ ಇದೆ. ಅಯ್ಯೋ, ನನ್ನನ್ನು ಕಾಪಾಡಿ ಕಾಪಾಡಿ, ಅಯ್ಯೋ.
ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೋಟಿ ಕೋಟಿ ಕಂಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ. ಪ್ರೀತಿ ಕಂದ ಕಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ.
ಅದರ ಬೇಡ ಬಾಲೆ, ಅದರ ಬೇಡ. ಉರುಗವನ್ನೇ ಕೊರಗಲು ಸುತ್ತಿಕೊಂಡು ಉರುಗ ಹಾರನ್ನೇ ನಿನ್ನ ರಕ್ಷಿಸಲು ಓಡೋಡಿ ಬಂದಿದ್ದಾನೆ ರೂಪ್ತ.
ಅಂದ ಹಾಗೆ ತಾವ್ಯಾರು?
ನಾನು ಯಾರು? ಏ! ಉರುಗ ಎಂಬ ನಾಗರ ಬಾಯಿಂದ ಪಾರು ಮಾಡಲು ನಿನಗಾಗಿ ಧಾವಿಸಿ ಓಡಿ ಬಂದ ಮುನಿರತ್ನ ಎಂಬ ನರನಾಗರ.
ಓಹೋ, ನೀನಾ ಮಹಾಕಟಪಿ? ನೋಡು, ನಿನ್ನ ಅವಶ್ಯಕತೆ ನನಗಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಇಲ್ಲಿಂದ ಹೊರಟೋಗ್ಬಿಡು.
ಹೊರಟು ಹೋಗೆಂದು ಹೊರಟು ಮಾತನಾಡಿದರೆ ನಿನ್ನ ರತ್ನ ಕಿರೀಟಕ್ಕೆ ಅವಮಾನ ಮಾಡಿಕೊಳ್ಳಬೇಡ ಕಾವೇರಿ. ಸರವೇಗದ ಸರ್ದಾರನಾಗಿ ಈ ಹೊರಕುವರ್ನೆ ನೀನು ಹೋಗೆಂದು ಹೇಳಬೇಡ. ಹಾಗೆಂದು ಹೇಳಿದರೆ ನಿನಗೆ ಅಡಿಗಡಿಗೆ ಕೇಳು ಸಂಭವಿಸುವುದು ನನ್ನ ಕೈಯಿಂದ.
ಲೇ ಲೇ, ಗಂಡೆಂಬ ಗರ್ವದಿಂದ ಗದ್ದರಿಸಿ ಈ ರೀತಿ ಮಾತನಾಡ್ತಾ ಇದೆಯೇನೋ? ಈ ಹೆಣ್ಣಿಗೆ ಈ ರೀತಿ ಹೆದರ್ಸ್ತಾ ಇದೆಯಲ್ಲ. ನೋಡು, ನಾನು ವಿದ್ಯಾವಂತ ಹೆಣ್ಣಾಗಿ ನಿನ್ಗೆ ಬುದ್ಧಿ ಮಾತನ್ನ ಹೇಳ್ತೀನಿ. ದಯಮಾಡಿ ನೀನಿಟ್ಟುಕೊಂಡಿರೋ ಈ ರತ್ನದ ಹೆಸರಿಗೆ ನೀನು ಕೆಸರು ಬಡಿಸಿಕೊಳ್ಬೇಡ. ನೋಡು, ದಯಮಾಡಿ ಇಲ್ಲಿಂದ ಹೊರಟು ಹೋಗು.
ಕಾವೇರಿ, ವಿದ್ಯೆ ಪಡೆದುಕೊಂಡು ಆಭರಣದಲ್ಲಿ ಬುದ್ಧಿ ಭ್ರಮೆ ಮಾಡಿ ಕಳೆದುಕೊಳ್ಳಬೇಡ ನಿನ್ನ ತಾಯಿಯ ಭಾಗ್ಯವನ್ನು. ವರ್ಷ 18 ಮುಗಿದ್ರು ನಿನ್ನ ಕೊರಳಿಗೆ ಸಾರಿ ತಾಯಿ ಸರದ 3 ಗಂಟು ಬಿದ್ದಿಲ್ಲ ಅಂದರೆ ನಿನ್ನಂತ ಬುದ್ಧಿಗೇಡಿ ಹೆಣ್ಣು ಯಾರಿಲ್ಲ ಈ ಜಗದಲ್ಲಿ. ಸುಮ್ಮನೆ ನನ್ನ ಮಾತಿಗೆ ಮನ್ನೆ ಕೊಟ್ಟು ಈ ಚಿನ್ನದ ಸರ ಕಟ್ಟಿಕೊಂಡರೆ ಮುತ್ತೈದೆಯಾಗಿ ತಲೆ ಎತ್ತಿ ಬಾಳುವ ಈ ಮುನಿರತ್ನ ಸತಿಯಾಗಿ.
ಬಾಯಿ ಮುಚ್ಚೋ ರಾಕ್ಷಸ, ನಿನ್ನ ಚಿಲ್ಲರ್ತನದಿಂದ ನಾನು ಸತಿಯಾಗಿ ಬಾಳುವುದಕ್ಕಿಂತ ಬಾಳು ಬೆಳಗಿದ ಅಕ್ಕ ಮಹಾದೇವಿಯಾಗಿ ಶಿವಶರಣಿಯಾಗಿ ನಾನು ಸಾಯದ ಮೇಲೋ.
Kaveri,
No ಅವಾಜ್, ನೋ ಸೌಂಡ್. ಹೃದಯ ಅಂತರಾಳದ ಮನೆತನದ ಸಂಸ್ಕಾರದಿಂದ ಬೆಳೆದ ಹೆಣ್ಣಾಗಿ ಮತ್ತೆ ಮತ್ತೆ ನನ್ನಿಂದ ಹೇಳಿಸ್ಕೊಳ್ಬೇಡ್ವೋ ನೋಡು. ಇದೇ ನಿನಗೆ first and last warning. Get out.
I see you super language. ಏ ಸೊಕ್ಕಿನ ಹೆಣ್ಣೆ, ಅಪ್ರತಿಮ ಪರಾಕ್ರಮ ವೀರ ಮಲ್ಲನ ಮಗನಾದ ಈ ಮುನಿರತ್ನನಿಗೆ ನೀನು ವಾರ್ನಿಂಗ್ ಮಾಡ್ತಾ ಇದೀಯಾ? ನೋಡ್ತಾ ಇರಿ ನೀ ನನ್ನ ಒಳಗೆ ಹೇಗೆ ಬರ್ತೀಯ ಅಂತ. ರಾವಣ ಸನ್ಯಾಸಿಯಾಗಿ ಸೀತನ ಅಪಹರಿಸಿದ ಪೌರುಷವೂ ನನ್ನಲ್ಲಿದೆ. ದ್ರೌಪದಿಯ ಮುಡಿಯದ ಸೆರೆ ದುಶ್ಯಾಸನ ಶಕ್ತಿಯೂ ನನ್ನಲ್ಲಿದೆ. ಆದರೆ ಆ ಎರಡು ಶಕ್ತಿ ಮೀರಿ ನನ್ನ ಬಲಾತ್ಕಾರಕ್ಕೆ ಒಳಗಾಗಬೇಡ ಬಾ ಕಾವೇರಿ, ಬಾ.
ಬೇಡ ಬೇಡ, ನನ್ನ ಸನಿಹ ಬರಬೇಡ, ನೀನು ಸರಿಯಾಗಿ ಮಾತನಾಡು.
ಈ ಸದ್ಯ ನಿಯಂತ್ರಣ ಶಕ್ತಿ ನನ್ನಲ್ಲಿಲ್ಲ ಕಾವೇರಿ. ನಾನು ನಿನ್ನ ತುಂಬಾ ಲವ್ ಮಾಡ್ತಾ ಇದ್ದೇನೆ. ಗುಲಾಬಿ ಎಂಬ ಹೂವಿಗೆ ಸುತ್ತ ಮುಳ್ಳಿನ ರಕ್ಷಣೆ ಬಂದೆ. ಈ ಗುಲಾಬಿಗೆ ನಾ ಸುತ್ತ ಪಂಜರವಾಗಿದ್ದೇನೆ. ಬಾ ಕಾವೇರಿ, ಬಾ.
ಲೇ ಕೆಲವು ಮೂಢ, ಪ್ರೀತಿ ಎಂಬುದು ಕಾಡಿನಲ್ಲಿ ಸಿಗುವ ವಸ್ತು ಅಂತ ತಿಳ್ಕೊಂಡಿದ್ಯೇನೋ? ಪ್ರೀತಿ ಅನ್ನೋದು ಅಂತರಾಳದಿಂದ ಬರಬೇಕು. ಅದಕ್ಕೆ ಜಾತಿ ಇಲ್ಲ, ಮತ ಇಲ್ಲ. ಲೇ, ಅದು ನಿನ್ನಂತ ಹೃದಯನವನಿಗೆ ಯಾವತ್ತೂ ಸಾಧ್ಯವಿಲ್ಲ. ಅದಕ್ಕಾಗಿ ಬೇರೆ ಒಬ್ಬನಿದ್ದಾನೆ.
ಬೇರೊಬ್ಬ ಇದ್ದಾನೆ. ಅದು ಈಗ ನನ್ನ ಹೊರತಾಗಿ ಬೇರೊಬ್ಬ ಗಂಡನೇ. ಈಗ ಬರೋ ಈ ಕಾವೇರಿ, ಈಗ ಬರೋ ನಿನ್ನ ಕೈ ಹಿಡಿಯಲು ಅವನ ಗಂಡನಲ್ಲ, ಅವನೊಬ್ಬ ಸಂಘ. ಅದನ್ನು ಬರೆದುಕೋ, ಬರೆದುಕೋ.
ಎಲ್ಲೋ ಬಂಡ,
ಈ ಬೊಂಡನ ಕೈ ಹಿಡಿದುಕೊಂಡು
ಎಲ್ಲೋ ಭಂಡ, ಪದೇ ಪದೇ ಅದನ್ನೇ ಮಾತನಾಡಿದ್ಯಾ ಆದ್ರೆ ಈ ಸಮಾಜದ ಘರತಿಯನ್ನು ಬಂದು ಎತ್ತು ಒದಗಿ ಬುದ್ಧಿ ಕಲಿಸ್ತಾರೆ. ಎಚ್ಚರ!
ಸಮಾಜ, ಇದೊಂದು ವೀರಗೈತರ ಸಮಾಜ ಕಾವೇರಿ. ಈಗ ನನ್ನ ಬಾಯಿನ ಕೇಳೊಂದು ಸಲ ಈ ವೀರಗೈತರ ಸಾಧನೆಯನ್ನು ಗಂಡನೇ ದೇವರೆಂದು ಡಾಮಿಕ ನಟನೆ ಮಾಡಿ ನಿತ್ಯ ವಿಟ ಪುರುಷನಿಗೆ ಪುಟ ಬದಲಾಯಿಸಿಕೊಂಡು, ಆದರೆ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೀನೊಬ್ಬಳು ಈ ಸಮಾಜದಲ್ಲಿ ವೀರಗರ್ತಿಯರೆಂದು ತನ್ನ ಮಹಾರಾಯಣ ಮತಗೇರಿಸಿ ನೆಟ್ಟ ಬೇರೊಬ್ಬನಿಗೆ ಪುಟ ಬದಲಾಯಿಸಿಕೊಂಡು ಆದರೆ ಹೆಣ್ಣುಗೊಳಿಸಿಲ್ಲ ಈ ನಿನ್ನ ಸಮಾಜದಲ್ಲಿ. ಹುಚ್ಚ ಗಂಡನ ಹೆಸರು ಹೇಳಿ ನಾನು ಸ್ವಚ್ಛ ಹೆಣ್ಣೆಂದೇ ಹೇಳಿ ಮೆಚ್ಚುವ ಮಾತನಾಡಿ ಬೇರೊಬ್ಬ ಕೆಚ್ಚದ ಕಲಿಯರನೆ ನಲದಾಡಿ ಓಡಿ ಹೋದ ಹೆಣ್ಣುಗೊಳಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಏಯ್, ಬಾಯಿ ಮುಚ್ಚ ರಾಕ್ಷಸ! ಸಮಾಜದ ಹೆಣ್ಣು ಮಕ್ಕಳಿಗೆ ಇಷ್ಟೊಂದು ನಿಂದನೆಯ ಮಾತುಗಳು ಆಡ್ತಾ ಇದೆಯಲ್ಲ, ನೀನೊಬ್ಬ ಕೆಟ್ಟ ರಕ್ತದಿಂದ ಹುಟ್ಟಿರ್ಬೇಕು ನಿನ್ನ ಹೇಳ್ತಿ
ಕಾವೇರಿ! ನನ್ನಂತ ವೀರ ಪುರುಷ ಸಿಂಹಕ್ಕೆ ಬೇರೊಬ್ಬ ರಕ್ತಕ್ಕೆ ಜನಿಸುವಂತ ಬಗಳ ಹೆಣ್ಣೆ ಮಾಗಿದ ಹೆಣ್ಣಾಗಿ ನನ್ನ ಕಣ್ಣೆದುರು ಕುಣಿದಾಡುವ ನಿನ್ನ ಮೈ ಬಣ್ಣದ ಸುಖ ಉಂಟು. ರಂಗು ರಂಗಿನ ಕೊಂಗಲಿಸುವ ನಿನ್ನ ಬಟ್ಟೆಯನ್ನು ಉಚ್ಚಾಕಿ ರಾಸಲೀಲೆಗೆ ನಿನ್ನ ಎತ್ತಿ ತೊಳಕೆವೆ. ನಿನ್ನ ಮೈ ಬಣ್ಣದ ಸುಖ ಉಂಟು. ಬಾ ಸುಮತಿ ಬಾ.
ಅಯ್ಯೋ ದೇವ್ರೇ!
ಏ ರಣಹೇಡಿ ಉತ್ತರ ಕುಮಾರ, ಕೈ ಬಿಡಲೇ ಈ ಭಾರತಿ ನಿಜಗರತಿಯ ಕೈಯನ್ನು.
ನನ್ನ ಈ ಪುರುಷೋತ್ತ ಕಟ್ಟಪಡಿಸಿದ ನೀನೇ.
ಸಮಾಜದಲ್ಲಿ ವೀರಗರತಿಯರ ಮಾನ ಪ್ರಾಣಕ್ಕೆ ಧಕ್ಕೆ ತರುವ ನಿಮ್ಮಂತ ನರ ರಾಕ್ಷಸರನ್ನು ರಸಾತಲಕ್ಕೆ ತುಳಿಯಲು ಬಂದಿರುವ ವೀರ ಬಜರಂಗಿ.
ಓಹೋ, ನೀನಾ ಈ ಕಾವೇರಿಯ ತಂದೆ ಸಾರಥಿ? ಏಯ್, ಇಲ್ಲಿ ಬಾ. ಏ ಗಂಟಿಯ ಮಾನ ಕಾಪಾಡುವರನ್ನ ಏರಿ ಸಾಧು ಶರ ಸ್ವಭಾವದ ಇವಳ ತಂದೆ ಕೊಲೆ ಹಾಕಿದರು ಉತ್ತರ ಕುಮಾರನಂತೆ ಜಮಗ ಕೊಚ್ಕೋತ ಇಲ್ಲ ಅತ್ತಿಯಲ್ಲ, ನೀನಂತಾರನ ಹೇಳಿ.
ನಾನು ರಣಹೇಡಿಯವಲೇ ಕೊಡಿ, ಅಂತವರನ್ನು ಹುಡುಕಿ ಅವರೆದೆಯ ರಕ್ತ ಕುಡಿಯುವ ಕಿಲಾಡಿ. ಆ ಬಿಡಾಡಿ ನಾಯಿಗಳು ಯಾರೆಂಬುದನ್ನು ಕೆಲವೇ ದಿನಗಳಲ್ಲಿ ಪತ್ತೆ ಹಚ್ಚಿ ಅವರನ್ನು ಕೊಚ್ಚಿ ನುಚ್ಚು ನೂರು ಮಾಡದೆ ಬಿಡಲಾರೆ. ಈ ಕಲಾಕಾರ ಎದುರಲ್ಲಿ ನೀನೇ ನನ್ನ ಮೊದಲನೇ ಬಲಿ.
ಬಿಟ್ಟು ಬಿಡು, ದಯವಿಟ್ಟು ಬಿಟ್ಬಿಡು ಅವನನ್ನ, ಏನ್ ಮಾಡ್ಬೇಡ.
ನೋಡಲೇ ಅದಮ, ಈ ಹೆಣ್ಣಿನ ಹೃದಯದಲ್ಲಿ ಅದೆಂತಹ ಕರುಣೆಯ ಮರವಿದೆ. ಇಂಥವರನ್ನು ಕೆಣಕುವ ನೀನು ಒಬ್ಬ ಗಂಡಸೆ? ಥು, ನಾಲಾಯಕ್.
ಬಜರಂಗಿ, ಪದೇ ಪದೇ ನನ್ನ ಗಂಡ ತನಕ ಸವಾಲ್ ಹಾಕಿ ರೊಚ್ಚಿಗೆ ಬೇಡ. ಈ ಮುಡಿ ತಾಂಡವನ್ನು ನನ್ನ ಅದೆಷ್ಟೋ ಸೂರರು ಶವಾಗಿದ್ದಾರೆ ನನ್ನ ಕೈಯಲ್ಲಿ. ನಿನ್ನ ಸಾವನ್ನು ನೀನೇ ನನ್ನ ಕೈ ಮಾಡಿ ಕರೆದುಕೊಂಡೇ ಆಗುತ್ತದೆ. ಎಚ್ಚರ.
ಬಾಯಿ ಮುಚ್ಚು ಬಡವ. ಇವನು ಚಿರಂಜೀವಿ ಬಜರಂಗಿಯ ಅವತಾರ ಇದ್ದಾನೆ. ಅನೇಕ ದೇವರಿಂದ ಪಂಚವರವನ್ನು ಪಡೆದುಕೊಂಡು ವಜ್ರಕಾಯನಾದ ಬಜರಂಗಿಯ ಪುನರಾವತಾರ ಇದ್ದಾನೆ. ಅದೆಲ್ಲ ನಿನಗೆ ತಿಳಿದಿದ್ದರೂ ನನ್ನೊಂದಿಗೆ ನೀ ದ್ವಂದ್ವಕ್ಕೆ ಇಳಿದರೆ ರಾವಣ ಸುತ ಅಕ್ಷಯ್ ಕುಮಾರನನ್ನು ಗುದ್ದಿಕೊಂಡಂತೆ ನಿನ್ನನ್ನು ಬರೀ ನನ್ನ ಮುಷ್ಟಿಯಿಂದ ಗುದ್ದಿ ಸಾಯಿಸುವನು. ಆಚಾರ.
ನನಗೆ ಆಚಾರ? ಏಯ್ ಏ ಹುಚ್ಚ, ನಿನ್ನಂತ ಅದೆಷ್ಟೋ ಸೂರರು, ನಿನ್ನ ಅದೆಷ್ಟೋ ಸೂರರು ಅವತಾರಿ ಪುರುಷರನ್ನು ಹೇಳಿ ಸೂರರನ್ನು ಹೇಳಿ ಹೇಳಿಕೆ ಮರವಾಗಿ ಬಿದ್ದು ಸತ್ತರು ಹೋದರು ಈ ಜಗದಲ್ಲಿ.
ಇದೇ ನೀ ಹೇಳಿದ್ದೇ ಹುಚ್ಚುತನ. ಕೇಳಲೇ ಕಲಿಯುಗದ ಕಂಸನೇ, ವಿಷ್ಣು ದೇವನು ಶ್ರೀಕೃಷ್ಣನಾಗಿ ಹುಟ್ಟಿ ಕಂಸ ಚಾಣೂರನ್ನು ಕೊಂದು ಕೌರವರನ್ನೇ ಸರ್ವನಾಶ ಮಾಡಿದ. ಶ್ರೀರಾಮನಾಗಿ ಹುಟ್ಟಿ ರಾವಣ ಕುಂಭಕರ್ಣರನ್ನೇ ಕೊಂದು ಹಾಕಿದ. ಕೂರ್ಮನಾಗಿ ಹುಟ್ಟಿ ಸಮುದ್ರದ ಗಿರಿಯನ್ನೇ ಹೊತ್ತು ತಂದ. ಮತ್ಸ್ಯಾವತಾರ ತಾಳಿ ರಸಾತಲದಲ್ಲಿದ್ದ ನಾಲ್ಕು ವೇದಗಳನ್ನೇ ಹೊತ್ತು ತಂದ. ಪರಶುರಾಮನಾಗಿ ಹುಟ್ಟಿ ಕಾರ್ತಿವೀರಾರ್ಜುನನ್ನೇ ಕತ್ತರಿಸಿದ. ಈಗ ಮತ್ತಾರ ಎಂಬ ನಿನ್ನನ್ನು ಕೊಲ್ಲಲು ಈ ಹನುಮನೇ ಬಜರಂಗಿಯಾಗಿ ಬಂದಿದ್ದಾನೆ. ಬಾರೋ ಬಕಾಸುರನೇ ಗಂಡಸಾಗಿ ಮುಂದಕ್ಕೆ.
ಹೇ ಹೇ ಆಡಂಬರ ಹಂಗನ ಮುಂದೆ ನಿನ್ನ ಪೌರುಷ ಹೇಳೋದು ಸರಿಯಿಲ್ಲ. ಸೀತೆಯನ್ನು ಗೆದ್ದ ಆಳಿದರ ರಾವಣ ಶಪಥ ಅಂತ ನನ್ನ ಗುರಿ ಇದೆ. ಈಗ ಈ ಕಾವೇರಿಯನ್ನು ನಿನ್ನನ್ನು ಗೆದ್ದು ಆಳುವೆ, ಮುಂದೊಂದು ನಾನು ಕದ್ದು ಆಳುವೆ, ನೆನಪಿರಲಿ. ಬರ್ತೇನೆ.
ಹೋಗಲೇ ಹೋಗ, ಇಂತಹ ಯಾವ ಮಾತಿಗೂ ಹೆದರವನಲ್ಲ ಈ ಬಜರಂಗಿ. ಕಾವೇರಿ, ಏನಿದು ನಿನ್ನ ಅವಸ್ಥೆ?
ಒತ್ತಿಗೆ ಕೇಳದ ನಿನ್ನ ಎರಡು ಕಿವಿಗಳು ದಂಡ ತಗೊಳ್ಳಿ ಕೈದಂಡ. ನಿನ್ನ ಪ್ರೀತಿಯ ಒಪ್ಪಿಗೆ ಕೇಳದ ಎರಡು ಕೈಗಳು ದಂಡ ತಗೊಳ್ಳಿ ಕೈದಂಡ. ಕೈ ಕಾಲು ಸಕಲಾಂಗ ಸರ್ಪ್ರೈಸ್ ಕಣೆ ಈ ಪ್ರೀತಿ, ನಿನ್ನ ಪ್ರೀತಿಯ ಕಂಡೋಗೆ ಗುಡ್ ಬೈ ಕಣೆ ಈ ಮಂಗೆ.
ಹೋಗಲೇ ಹೋಗು, ಇಂತಹ ಯಾವ ಮಾತಿಗೂ ಹೆದರುವನಲ್ಲ ಈ ಬಜರಂಗಿ. ಕಾವೇರಿ, ಏನಿದು ನಿನ್ನ ಅವಸ್ಥೆ?
ನೋಡಿ, ಈ ಸಂಕಟದಿಂದ ಪಾರು ಮಾಡಿದ ನೀವೇ ನನ್ನ ಪಾಲಿನ ದೇವರು. ನೋಡಿ, ನೀವೇ ನನ್ನ ಗಂಡನಾಗಿ ಬರ್ಬೇಕಂತ ನಿಮ್ಮ ಪಾದಳಡಿಗಿಟ್ಟು ನಾನು ನಿಮ್ಮಲ್ಲಿ
ಎದ್ದೇಳು ಕಾವೇರಿ, ಎದ್ದೇಳು. ಲಗ್ನವೆಂಬುದು ವಿಗದ ರೂಪ. ಇದಕ್ಕೆ ನಿನ್ನ ಒಪ್ಪಿಗೆ ಕೊಡುವವನೇ ಇಲ್ಲ. ನೀನೇಕೆ ಈ ಕಠೋರಕ್ಕೆ ಇಳಿದುಕೊಂಡಿ?
ಅವರ ಒಪ್ಪಿಗೆ ನನ್ನ ಒಪ್ಪಿಗೆ. ದಯಮಾಡಿ ನೀವಿದಕ್ಕೆ ಒಪ್ಕೋಬೇಕು. ನಿಮ್ಮ ಒಪ್ಪಿಗೆ?
ಒಪ್ಪಿಕೊಂಡೆ ಕಾವೇರಿ, ಒಪ್ಪಿಕೊಂಡೆ. ಕಲಿತ ಹುಡುಗಿಯಾದ ನೀನು ಈ ಹಳ್ಳಿ ಹುಡುಗನ ಕೈ ಹಿಡ್ತಿ ಅಂದ್ರೆ ಈ ಹಳ್ಳಿ ಹುಡುಗ ಮುಂದೊಂದು ದಿನ ಬೆಳ್ಳಿ ಕಡಗ ಹಾಗೇ ಆಗ್ತಾನೆ. ಮುಂಬರುವ ಕಷ್ಟಕ್ಕೆ ಹೆಗಲು ಕೊಟ್ಟು ಮುಗಿಲ ಮಲ್ಲಿಗೆಯಂತೆ ಸಾಕುವೆ ಬಾ ನಿನ್ನ. ಹಿಂದೆ ಆಗಲಿ ನಮ್ಮ ಗಾಂಧರ್ವ ವಿವಾಹ.
ಜಿಗಿ ಜಿಗಿದು ಹಾರುವೆ, ಕನಕನವು ನಿಲ್ಲದೆ. ಜಿಗಿ ಜಿಗಿದು ಹಾರುವೆ, ಕನಕನವು ನಿಲ್ಲದೆ. ಹರಿವಾಗ ಸಿಂಧೂರ, ನಗುವಾಗ ಸರದಾರ, ಸರಸದಲ್ಲಿ ನನ್ನ ಸೇರುವ. ಜಿಗಿ ಜಿಗಿದು ಹಾರುವೆ, ಕನಕನವು ನಿಲ್ಲದೆ.
ಕಣ್ಣೋಡೆ ಮನವ ಕಟ್ಟೋಡೆ ತನಿಯ ನೀ ಬಂದು ನಾಚಿಕೋ. ಜಿಗಿ ಜಿಗಿದು ಹಾಡುವೆ ಕನ ಕನವು ನಿನ್ನದೇ. ಲಾ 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 ಲಾ.
ಸರಿ, ಬನ್ನಿ ಹೋಗೋಣ.